ಪ್ರಣಮ್ಯ ಶಿರಸಾದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯು ಕಾಮಾರ್ಥ ಸಿದ್ಧಯೇ. ಎಲ್ಲರಿಗೂ ನಮಸ್ಕಾರ. ಕಶ್ಯಪರ ಆಶ್ರಮದಲ್ಲಿ ಗಣಪತಿಯು ಮಾಡಿದ ಪರಾಕ್ರಮದ ಅನೇಕ ಕೆಲಸಗಳಿವೆ. ಅಂತಹ ಒಂದೆರಡು ಕೆಲಸಗಳನ್ನು ಇದ್ ಈ ಮೊದಲು ನಾನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಈಗ ಮತ್ತೊಂದು ಅಂತಹ ಕಾರ್ಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸ್ತಾ ಇದ್ದೇನೆ. ಮಹೋತ್ಕಟ ಕುಮಾರನಿಗೆ ಐದನೇ ವರ್ಷ ತುಂಬಿತು. ಕಶ್ಯಪ ಮಹರ್ಷಿಗಳು ಉಪನಯನ ಸಂಸ್ಕಾರವನ್ನು ಮಾಡಲು ನಿಶ್ಚಯಿಸಿದರು. ಕಾರ್ಯಕ್ರಮಗಳು ಸಾಂಗವಾಗಿ ಮುಂದುವರಿಯುತ್ತಿತ್ತು. ಬ್ರಹ್ಮಾದಿ ದೇವರ್ಕಳು ಅಲ್ಲಿಗೆ ಬಂದು ನೆರೆದಿದ್ದರು. ಆ ಸಭೆಗೆ ದುರುಳರಾದ ವಿಘಾತ, ಪಿಂಗಾಕ್ಷ, ವಿಶಾಲ, ಪಿಂಗಲ, ಚಪಲರೆಂಬ ಐವರು ದಾನವರು ವಿಪ್ರವೇಶಧಾರಿಗಳಾಗಿ ಬಂದು ಸೇರಿಕೊಂಡಿದ್ದರು. ಏನಾದರೊಂದು ಗಲಭೆ ಎಬ್ಬಿಸಿ ವಟುವನ್ನು ಅಲ್ಲಿಂದ ಅಪಹರಿಸಿ ಅವನನ್ನು ಕೊಂದು ಬಿಡುವುದು ಇವರ ಯೋಜನೆಯಾಗಿತ್ತು. ಆದರೆ ಈ ಯೋಜನೆಯು ವಿನಾಯಕನಿಗೆ ಅರಿವಾಯಿತು. ಅದರ ಸುಳಿವು ಸಿಕ್ಕಿದ ಕೂಡಲೇ ಅವನು ಮಂತ್ರಪೂರಿತವಾದ ಅಕ್ಕಿ ಕಾಳನ್ನು ಅವರ ಮೇಲೆ ಎಸೆದನು. ದಾನವರು ಆರ್ಭಟಿಸುತ್ತಾ ನಿಜರೂಪವನ್ನು ಧಾರಣೆ ಮಾಡಿ ರಕ್ತಕಾರಿ ಪರ್ವತಾಕಾರದಿಂದ ಉರುಳಿಬಿದ್ದರು. ಪ್ರಾಣವನ್ನು ಬಿಟ್ಟರು. ದೇವತೆಗಳು ಬಾಲಕ ಗಣೇಶನನ್ನು ಅನೇಕ ಹೆಸರುಗಳಿಂದ ಸ್ತುತಿ ಮಾಡತೊಡಗಿದರು. ಮಹೋತ್ಕಟ ನಾಮಕ ಗಜಾನನನ ಪವಾಡ ಸದೃಶವಾದ ದಾನವ ವಧೆಯನ್ನು ಕಂಡು ದೇವಾನು ದೇವತೆಗಳು ಆತನ ಅವತಾರ ಸ್ವರೂಪಕ್ಕೆ ಅನುಗುಣವಾಗಿ ನಾನಾ ಬಿರುದುಗಳನ್ನಿಟ್ಟರು. ಬ್ರಹ್ಮದೇವನಿಂದ ಬ್ರಹ್ಮಣಸ್ಪತಿ, ಕುಬೇರನಿಂದ ಸುರಾನಂದ, ಬೃಹಸ್ಪತಿಯಿಂದ ಭಾರತೀಭೂತ, ಸಮುದ್ರರಾಜನಿಂದ ಸರ್ವಪ್ರಿಯ, ಶಿವನಿಂದ ಬಾಲಚಂದ್ರ, ರೇಣುಕಾದೇವಿಯಿಂದ ಪರಶುಹಸ್ತ, ಪಾರ್ವತೀದೇವಿಯಿಂದ ಸಿಂಹವಾಹನನೆಂಬ ಬಿರುದುಗಳು ಮಹೋತ್ಕಟನಿಗೆ ದತ್ತವಾಯಿತು. ಅವರು ಪರಶು, ಪಾಶ, ಢಮರು, ತ್ರಿಶೂಲಾದಿ ಆಯುಧಗಳನ್ನು, ರತ್ನಹಾರಾದಿ ಸುವಸ್ತುಗಳನ್ನು ಇತ್ತು ಗೌರವಿಸಿ ಅಭಿನಂದಿಸಿ ಅವರವರ ಪುರಗಳಿಗೆ ಅಭಿಮುಖವಾದರು. ನಮಸ್ಕಾರ. ಇದುವರೆಗೆ ಗಣೇಶ ಚತುರ್ಥಿಯ ಅಂಗವಾಗಿ ಗಣಪತಿ ಸಂಬಂಧಿತವಾದ ಸುಮಾರು ಮೂವತ್ತೆರಡು ಕತೆಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಇದರೊಂದಿಗೆ ಗಣೇಶನ ಕಥಾವಳಿಯನ್ನು ನಾನು ಮುಕ್ತಾಯಗೊಳಿಸುತ್ತಿದ್ದೇನೆ. ನಾಳೆಯಿಂದ ದೇವಿ ಭಾಗವತದ ಕುರಿತಾದ ವಿಚಾರವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲಿದ್ದೇನೆ. ಎಲ್ಲರಿಗೂ ನಮಸ್ಕಾರ.